ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ಲೋಪಸಂಧಿ ಬಗ್ಗೆ ಹೇಳಿದ್ದೆ. ನಿಮಗೆ ಸಂಧಿ ಕ್ರಿಯೆ ಹೇಗೆ ಮಾಡಬೇಕು ಅಂತ ಆಲ್ರೆಡಿ ಗೊತ್ತಾಗಿದೆ. ಇವತ್ತು ಆಗಮ ಸಂಧಿ, ಆಗಮ ಸಂಧಿ ಕನ್ನಡ ಸಂಧಿಗಳಲ್ಲಿ ಎರಡನೇದೇ ಆದಂತಹ ಆಗಮ ಸಂಧಿ ಬಗ್ಗೆ ಹೇಳ್ತಾ ಇದ್ದೀನಿ. ಆಗಮ ಸಂಧಿ ಅಂತಂತಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಯಕಾರ ಅಥವಾ ವಕಾರವು ಈ ಸ್ವರದ ಮಧ್ಯೆ ಹೊಸದಾಗಿ ಸೇರಿದರೆ ಅದು ಆಗಮ ಸಂಧಿ. ಅಂದ್ರೆ ಸ್ವರದ ಮಧ್ಯೆ ಯಕಾರ ಮತ್ತೆ ವಕಾರ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತೇಳಿ ಕರಿತೀವಿ. ಹೇಗೆ ಅನ್ನೋದನ್ನ ನಾವು ನೋಡೋಣ ಮುಂದೆ. ಈಗ ನೋಡಿ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಗೊತ್ತಿದೆ ನಿಮಗೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಯಕಾರ ಅಥವಾ ವಕಾರವು ಸ್ವರದ ಮಧ್ಯೆ ಹೊಸದಾಗಿ ಸೇರಿದರೆ, ಸ್ವರಕ್ಕೆ ಹೊಸದಾಗಿ ಸೇರ್ಕೊಂಡ್ರೆ, ಸ್ವರಕ್ಕೆ ಹೊಸದಾಗಿ ಸೇರ್ಕೊಂಡ್ರೆ ಅದನ್ನ ಆಗಮ ಸಂಧಿ ಅಂತ ಹೇಳ್ಬಿಟ್ಟು ಕರಿತೀವಿ. ಯಕಾರವು ಆಗಮವಾದರೆ, ಯಾ ಬಂದು ಸೇರ್ಕೊಂಡ್ರೆ ಯಕಾರಾಗಮ ಸಂಧಿ, ವಾಕಾರವು ಆಗಮವಾದರೆ ವಕಾರಾಗಮ ಸಂಧಿ. ವಾ ಬಂದ್ರೆ ವಕಾರಾಗಮ ಸಂಧಿ ಆಗುತ್ತೆ, ಯಾ ಬಂದ್ರೆ ಯಕಾರಾಗಮ ಸಂಧಿ ಆಗುತ್ತೆ. ಒಟ್ಟಿನಲ್ಲಿ ಆಗಮ ಸಂಧಿ ಅಂದ್ರೆ ಏನು ಅಂತ ಈಗ ಎಕ್ಸಾಂಪಲ್ಸ್ ನೋಡಿದಾಗ ಗೊತ್ತಾಗುತ್ತೆ. ನೋಡ್ರಿ, ನಾನು ಹೇಳಿದ್ದೀನಿ ಮೊದಲೇನೆ ನಿಮ್ಗೆ, ಮ ಳೆ ಅಂತ ಇದೆ, ನಮ್ಗೆ ಮಾ ಬೇಡ ಪ್ಲಸ್ ಇಂದ, ಈ ಸೊನ್ನೆ ಮತ್ತೆ ಈ ಇವೆರಡರ ಮಧ್ಯೆ. ಆದ್ರೆ ಆಗಮ ಸಂಧಿಲಿ ಇಲ್ಲಿ ಪ್ಲಸ್ ಇಂದ ಅಂದ್ರೆ ಪೂರ್ವ ಪದ ಯಾವುದೇ ರೀತಿ ಚೇಂಜ್ ಆಗಲ್ಲ, ಪೂರ್ವ ಪದ ಯಾವುದೇ ರೀತಿ ಚೇಂಜ್ ಆಗಲ್ಲ. ಈ ಈಗೆ ಈ ಸ್ವರಕ್ಕೆ ಹೊಸದಾಗಿ ಯಾ ಸೇರ್ಕೊಳ್ಳುತ್ತೆ ಇಲ್ಲ ವಾ ಸೇರ್ಕೊಳ್ಳುತ್ತೆ. ನೋಡ್ರಿ, ಮಳೆ ಪ್ಲಸ್ ಇಂದ ಮಳೆಯಿಂದ, ಕರೆಕ್ಟ್ ಅಲ್ವಾ? ನೋಡ್ರಿ, ಮಳೆ ಹಾಗೆ ಇದೆ, ಇಲ್ಲಿರುವಂತಹ ಪೂರ್ವ ಪದನ ಹಾಗೆ ಬರ್ಕೊಂತೀವಿ, ಪ್ಲಸ್ ಇಂದ ಇರುವಂತಹ ಉತ್ತರ ಪದ ಮಾತ್ರ ಚೇಂಜ್ ಆಗುತ್ತೆ. ಹೀಗೆ ಯಾವ್ದು ಬಂದು ಸೇರಿದೆ ಅಂತಂದ್ರೆ ಯಾ ಅನ್ನೋದು ಬಂದು ಸೇರಿದೆ, ಯಾ ಅನ್ನೋ ವ್ಯಂಜನ ಈ ಅನ್ನೋ ಸ್ವರಕ್ಕೆ ಸೇರಿದೆ, ಹಾಗಾಗಿ ಈ. ನಿಮ್ಗೆ ತಲಕಟ್ಟು ತಲಕಟ್ಟಿನ ದೀರ್ಘ ಗೊತ್ತಿದೆ ಆಲ್ರೆಡಿ ಅಲ್ವಾ? ಹಾಗಾಗಿ ಮಳೆಯಿಂದ ಇಲ್ಲಿ ಯಕಾರಾಗಮ ಸಂಧಿ ಆಯ್ತು. ಅದೇ ತರ ಇದ್ ನೋಡಿದಾಗ ಗುರುನ ಹಾಗೆ ಬರ್ಕೊಂತೀವಿ. ನೋಡಿ, ಪ್ಲಸ್ ಇಂದ ಈ ಇದೆ ಮುಂದೆ ಸ್ವರ, ಈ ಸ್ವರಕ್ಕೆ ಯಾವ್ದು ಬಂದು ಸೇರ್ಕೊಂಡ್ರೆ ವ್ಯಂಜನ ಅಂದ್ರೆ ವಾ ಬಂದು ಸೇರ್ಕೊಳ್ಳುತ್ತೆ. ವ plus E is equal to V. ಇದನ್ನ ಆಗಮ ಸಂಧಿ ಅಂತ ಹೇಳ್ಬಿಟ್ಟು ಕರಿತೀವಿ. ಆಗ ಕೈ ಪ್ಲಸ್ ಅನ್ನು ಕೈಯನ್ನು, ಅಲ್ಲಿ ಹಾಗೆ ಯಾ ಅನ್ನುವಂಥ ಸ್ವರ ಸೇರ್ಕೊಂತು. ಹೂ ಪ್ಲಸ್ ಇಂದ ಹೂವಿಂದ, ಅಲ್ಲಿ ವಾ ಬಂದು ಸೇರ್ಕೊಂತು. ಅಂದ್ರೆ ಯಕಾರ ವಕಾರ ಬಂದು ಸೇರ್ಕೊಂಡ್ರೆ ಅದು ಆಗಮ ಸಂಧಿ ಆಗಿರುತ್ತೆ. ಇಲ್ಲಿ ಆಗಮ ಸಂಧಿಲಿ ಪೂರ್ವ ಪದ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗಲ್ಲ, ಉತ್ತರ ಪದ ಮಾತ್ರ ಬದಲಾಗುತ್ತೆ. ಅಂದ್ರೆ ಬದಲಾಗುತ್ತೆ ಅಂತಂದ್ರೆ ಇರೋ ಸ್ವರಕ್ಕೆ ಯಕಾರ ಮತ್ತೆ ವಕಾರ ಬಂದು ಸೇರ್ಕೊಳ್ಳುತ್ತೆ ಅಷ್ಟೇ. ಇಂತಹ ಸಂಧಿ ಕ್ರಿಯೆಗೆ ನಾವೇನಂತ ಕರಿತೀವಿ ಅಂತಂದ್ರೆ ಆಗಮ ಸಂಧಿ ಅಂತೇಳಿ ಕರಿತೀವಿ. ಇದು ಆಗಮ ಸಂಧಿ. ಮುಂದಿನ ತರಗತಿಯಲ್ಲಿ ನಾನು ಆದೇಶ ಸಂಧಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.